ಒಬ್ಬ ತಾಲೂಕಿನ ಮಗ, ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರ ಸೋಲದೇವನಹಳ್ಳಿ ರುದ್ರಪ್ಪನವರ ಅಣ್ಣನಾದಂಥ ಹನುಮಂತರಾಯಪ್ಪನವರು ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಒ ಆಗ್ಲಿಕ್ಕೆ ಇಲ್ಲಿ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನೀವು ಅವರಿಂದ ಎಷ್ಟು ಹಣವನ್ನ ಕೇಳಿದ್ರಿ? ಎಷ್ಟು ಹಣ ವಸೂಲಾಗುವವರೆಗೂ ನೀವು ಅವರಿಗೆ ಶಿಫಾರಸು ಪತ್ರ ಕೊಡ್ಲಿಲ್ಲ. ಈ ತಾಲೂಕಿನ ಜನ ಪ್ರತಿಯೊಬ್ಬರು ಚುನಾವಣೆ ಪೂರ್ವದಲ್ಲಿ, ಚುನಾವಣೆ ನಂತರದಲ್ಲಿ, ನಾನು ಗೆದ್ದ ನಂತರದಲ್ಲಿ ಹೇಳಿದ್ದಾರೆ ಶ್ರೀನಿವಾಸ ಮೂರ್ತಿ ಅಣ್ಣವರೇ, ಆ ಥರದ್ದು ಒಂದೇ ಒಂದು ನಿದರ್ಶನ ಏನಾದರೂ ನನಗೆ ಪ್ರೂವ್ ಮಾಡಿದ್ರೆ, ನನ್ನ ಮೇಲೆ ನೀವು ಆರೋಪ ಮಾಡಿದ್ರೆ, ಕೊಟ್ಟಂತ ಅಧಿಕಾರಿನ, ಕೇಳಿದಂತ ಅಧಿಕಾರಿನ ನಾನು ಮುಂದೆ ತಂದು ನಿಲ್ಸಿದ್ರೆ ಇವತ್ತೇ ರಾಜೀನಾಮೆಯನ್ನ ಕೊಡ್ತೀನಿ. ಈ ತಾಲೂಕಿನಲ್ಲಿದ್ದಂತ ನಿಮ್ಮ ಕಾಲದಲ್ಲಿ ತುಂಬಿತುಳ್ತಾ ಇದ್ದಂತ ಭ್ರಷ್ಟಾಚಾರವನ್ನು ಹೋಗಲಾಡಿಸಿದ್ದೇನೆ. ನಾನು ಯಾವುದಾದ್ರೂ ಇಲಾಖೆಯ ಅಧಿಕಾರಿಗಳಿಗೆ ಕಠಿಣ ಶಬ್ದಗಳಲ್ಲಿ ಈ ತಾಲೂಕಿನ ಜನರ ಕೆಲಸವನ್ನು ಮಾಡಲಿಲ್ಲ ಅಂತ ಹೇಳಿ ಒತ್ತಾಯ ಮಾಡಿ ಸ್ವಲ್ಪ ಫೋರ್ಸ್ ಮಾಡಿದ್ರೆ ಆಗ್ಲೇ ನೀವು ನಿಮ್ಮ ಹಿಂಬಾಲಕರು ಫೋನ್ ಮಾಡಿರ್ತೀರಾ, ಏ MLA ಏನ್ ಹೇಳ್ತಾರೆ ರೆಕಾರ್ಡ್ ಮಾಡ್ಕೊಳ್ರಿ. ಸ್ವಾಮಿ, ನಾನು ನನ್ನ ಕ್ಷೇತ್ರದ ಜನ ಕೆಲಸ ಮಾಡದೇ ಇದ್ದಂಥ ಅಧಿಕಾರಿಗಳಿಗೆ ನಿಮ್ ತರ ಯಾವುದೇ ರೀತಿ ನಾನು ಈಲ್ಡ್ ಆಗಿಲ್ಲ. ಈಲ್ಡ್ ಆಗದೆ ಇರೋದ್ರಿಂದ ನೇರವಾಗಿ ಕೆಲಸ ಮಾಡಿ, ಕೆಲಸ ಮಾಡದೇ ಇದ್ರೆ ನಡೀರಿ ನಿಮ್ ಜಾಗ ಖಾಲಿ ಮಾಡಿ ಅಂತ ನಾನು ಇವತ್ತು ಮಾತಾಡಿದ್ದೀನಿ, ಮುಂದಕ್ಕೂ ಮಾತಾಡ್ತೀನಿ. ನನಗೆ ಅದರ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣ ಅವರೇ, ರಾಜಕಾರಣವನ್ನ ಚಪಲಕ್ಕೆ ಏನೋ ಆರೋಪ ಮಾಡ್ತಕ್ಕಂಥದ್ದಲ್ಲ. ಆರೋಪ ಮಾಡಿದ್ರೆ ಸಾಕ್ಷ್ಯಾಧಾರ ಇರಬೇಕು. ಇವತ್ತು ಹನುಮಂತರಾಯ ಅದೇ ನನ್ನ ಅವಧಿಯಲ್ಲಿ ನನ್ನ ತಾಲೂಕಿನ ಅಧಿಕಾರಿಗಳು ಇಒ ಇರ್ಬೋದು, ತಹಸೀಲ್ದಾರ್ ಅವರು ಇರ್ಬೋದು, ನನಗೆ ಬಂದು ಕೇಳಿದ್ರೆ ನಾನು ಅವರಿಗೆ ಹೂಗುಚ್ಛವನ್ನ ನೀಡಿ ನನ್ನ ತಾಲೂಕಿಗೆ ಸೇವೆಯನ್ನ ಮಾಡಿ ಈ ತಾಲೂಕಿನ ಒಬ್ಬ ಮಗನ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಕರ್ಕೊಂಬರ್ತಿದ್ದೆ. ಸ್ವಾಮಿ, ಇದಕ್ಕಿನ್ನ ರಾಜಕಾರಣದಲ್ಲಿ ಬೇಕಾಗಿರ್ತಕ್ಕಂಥದ್ದು ನೈತಿಕತೆ, ಆತ್ಮಸಾಕ್ಷಿ. ನಿಮ್ಗೇನು ಆಧಾರ ಕೊಡಿ ಅಂತ ನಾನು ಕೇಳಲ್ಲ. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯನಾ ಸುಳ್ಳ? ನಿಮ್ಮ ಮನೆ ದೇವ್ರ ಮುಂದೆ ನಿಂತ್ಕೊಂಡು ನಿಮ್ಮ ಆತ್ಮಸಾಕ್ಷಿ ನೀವು ಪ್ರಶ್ನೆ ಮಾಡ್ಕೊಳ್ಳಿ.